ಕೋವಿಡ್ ಕಾಲದ ಮತ್ತೊಂದು ಹಗರಣ ಈಗ ಬಟಾ ಬಯಲಾಗ್ತಾ ಇದೆ. ಮೈಕಲ್ ಕುನ್ಹಾ ಸಮಿತಿಯ ವರದಿಯಲ್ಲಿ ಬಹಿರಂಗ ಆಗ್ತಾ ಇದೆ. ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲೂ ಕೂಡ ಭ್ರಷ್ಟಾಚಾರ ನಡೆದಿದೆ. ವೆಂಟಿಲೇಟರ್ ಖರೀದಿಯಲ್ಲೂ ಕೂಡ ಭಾರಿ ಗೋಲ್ಮಾಲ್ ಆಗಿದೆ. ಮೆಡಿಕಲ್ ಕಾಲೇಜಿಗೆ ವೆಂಟಿಲೇಟರ್ ಖರೀದಿಯನ್ನು ಮಾಡಿದ್ರು. ರಿಪಬ್ಲಿಕ್ ಕನ್ನಡ ಬಳಿ ಕುನ್ಹಾ ಸಮಿತಿಯ ಎಕ್ಸ್ಕ್ಲೂಸಿವ್ ದಾಖಲೆ. ಇದು ಕೇವಲ ಕೋವಿಡ್ ಸಂದರ್ಭದಲ್ಲಿ ಜನರನ್ನ ಉಳಿಸ್ತೀವಿ ಮಾಡ್ತೀವಿ ಅಂತ ಹೇಳ್ಕೊಂಡು ಸಾಕಷ್ಟು ಗೋಲ್ಮಾಲ್ ಕೂಡ ನಡೆದಿದೆ. ವೆಂಟಿಲೇಟರ್ ಖರೀದಿಯಲ್ಲೂ ಕೂಡ ಆಯ್ತು, ppE kit ಆಯ್ತು, ಮಾಸ್ಕ್ ಆಯ್ತು, ಏನು ಬಟ್ಟಿಲ್ಲ ಇವರು, ಎಲ್ಲದರಲ್ಲೂ ಕೂಡ ಗೋಲ್ಮಾಲ್ ನಡೆದಿದೆ ಅಂತ ಈಗ ಮೈಕಲ್ ಕುನ್ಹಾ ಸಮಿತಿಯ ವರದಿಯಲ್ಲಿ ಎಲ್ಲವೂ ಕೂಡ ಬಟಾ ಬಯಲಾಗ್ತಾ ಇದೆ. ನೋಡಿ, ಕೋವಿಡ್ ಕಾಲದಲ್ಲಿ ಇಡೀ ಜಗತ್ತೇ ಒಂದ್ ಲೆಕ್ಕದಲ್ಲಿ ಮಮ್ಮಲ ಮರ್ಗಿ ಹೋಯ್ತು. ಎಷ್ಟು ಜನ ಸಾವನ್ನಪ್ಪಿದ್ರು, ಆ ಸಾವಿನಲ್ಲೂ ಕೂಡ ದುಡ್ಡು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ರಾಜಕಾರಣಿಗಳು ಇನ್ನೆಂತ ಹೇಳ್ಬೇಕು ಹೇಳಿ. ಮೈಕಲ್ ಕುನ್ಹಾ ಅವರ ವರದಿಯಲ್ಲಿ ಇವೆಲ್ಲ ವಿಚಾರಗಳು ಕೂಡ ಬಹಿರಂಗ ಆಗಿದೆ. ಅವ್ರು ಹೇಳಿದ್ದು ಫಸ್ಟ್ ಟೈಮ್ ppe kit ಇರ್ಬೋದು, ಮಾಸ್ಕ್ ಇರ್ಬೋದು, ವೆಂಟಿಲೇಟರ್ ಅಲ್ಲೂ ಕೂಡ ವೆಂಟಿಲೇಟರ್ ಸಿಕ್ಕದೆ ಎಷ್ಟು ಜನ ಸಾವನ್ನಪ್ಪಿದ್ರು ನೋಡಿ. ಇದೆಲ್ಲವೂ ಕೂಡ ಈ ಸಮಿತಿ ಏನ್ ಡಾಕ್ಯುಮೆಂಟ್ ರೆಡಿ ಮಾಡಿ ಸರ್ಕಾರಕ್ಕೆ ಒಪ್ಪಿಸಿದೆಯಲ್ಲ, ಅದರಲ್ಲಿ ನಡೆದಿರುವಂತಹ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನ ಈಗ ಸರ್ಕಾರಕ್ಕೆ ಈ ಇಲಾಖೆ ಕೊಟ್ಟಿರುವಂತದ್ದು ಈ ಸಮಿತಿ. ನೋಡಿ, ಎಲ್ಲೆಲ್ಲಿ ಏನೇನಾಗಿದೆ, ಎಷ್ಟಕ್ಕೆ ppe kit ಅನ್ನ ತಗೊಂಡ್ ಬಂದ್ರು, ನಮ್ಮಲ್ಲಿ ಎಷ್ಟಕ್ಕೆ ಸಿಗ್ತಾ ಇತ್ತು, ಇವ್ರು ಚೈನಾದಿಂದ ಯಾಕೆ ತಗೊಂಡ್ ಬಂದ್ರು ಚೈನಾದಿಂದ, ಜೊತೆಗೆ ಈ ಮಾಸ್ಕ್ ಇರ್ಬೋದು, ಜೊತೆಗೆ ವೆಂಟಿಲೇಟರ್ ಸಮಸ್ಯೆ ಯಾವ ರೀತಿಯಾಗಿ ಉಲ್ಬಣಗೊಂಡಿತ್ತು, ಆ ಸಂದರ್ಭದಲ್ಲಿ ಎಷ್ಟು ಜನ ಸಾವನ್ನಪ್ಪಿದ್ರು. ಸೊ ಇವೆಲ್ಲವನ್ನು ಕೂಡ ಒಂದು ಸಮಿತಿ ಅಂತ ಮಾಡಿ ಆ ಸಮಿತಿಯಲ್ಲಿ ಅಧ್ಯಕ್ಷತೆಯನ್ನ ಮೈಕಲ್ ಕುನ್ಹಾ ಅವರು ವಹಿಸಿಕೊಂಡಿರುವಂತದ್ದು. ಆ ಸಮಿತಿಯ ಲೀಡರ್ ಈಗ ಪ್ರತಿಯೊಂದನ್ನು ಕೂಡ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ಕಲೆ ಹಾಕಿ ಈಗ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಜೊತೆಗೆ ಈ ವೆಂಟಿಲೇಟರ್ ಖರೀದಿಯಲ್ಲೂ ಕೂಡ ಕೋಟಿ ಕೋಟಿ ರೂಪಾಯಿ ಲೂಟಿಯನ್ನ ಮಾಡಿದ್ದಾರೆ. ವೈದ್ಯಕೀಯ ಶಿಕ್ಷಣ ಇಲಾಖೆಯ ನಿರ್ದೇಶಕರೇ ಶಾಮೀಲಾಗಿದ್ದಾರೆ. ಈ ಹಗರಣದಲ್ಲಿ ಭಾಗಿಯಾದವರ ವಿರುದ್ಧ ಕ್ರಮಕ್ಕೆ ಶಿಫಾರಸು ಕೂಡ ಕೇಳಿ ಬರ್ತಾ ಇದೆ. ಎರಡು ಪ್ರಮುಖ ಪೂರೈಕೆದಾರರ ಮೇಲೆ ಸಮಿತಿಗೆ ಅನುಮಾನ ಕೂಡ ವ್ಯಕ್ತವಾಯಿತು. ಸಂಜೆನ್ ಎಂಟರ್ಪ್ರೈಸಸ್ ಹಾಗೆ ಎನ್ಕಾರ್ಟಾ ಫಾರ್ಮಾ ಮೇಲೆ ಶಂಕೆ ವ್ಯಕ್ತವಾಯಿತು. 173.26 ಕೋಟಿ ಮೊತ್ತದ ವೆಂಟಿಲೇಟರ್ ಪೂರೈಕೆ ಆಗಿದೆ. ವೆಂಟಿಲೇಟರ್ ಖರೀದಿ ದಾಖಲೆಗಳೆಲ್ಲ ಗೋಲ್ಮಾಲ್ ಬಯಲಾಗಿದೆ. ನೋಡಿ ಯಾವ ರೀತಿಯಾಗಿ ಇವರು ವೆಂಟಿಲೇಟರ್ ಖರೀದಿ ಮಾಡಿದ್ದಾರೆ, ಎಷ್ಟು ಕೋಟಿಗೆ. ಸಂಜೆನ್ ಎಂಟರ್ಪ್ರೈಸಸ್ ನಿಂದ ಒಟ್ಟು 71 ಕೋಟಿಯ 77 ಲಕ್ಷ ಮೊತ್ತದ 490 ವೆಂಟಿಲೇಟರ್ ಖರೀದಿ ಮಾಡಿದ್ರು. ಆದ್ರೆ ದಾಖಲೆಗಳ ಪ್ರಕಾರ 477 ವೆಂಟಿಲೇಟರ್ ಮಾತ್ರ ಪೂರೈಕೆ ಮಾಡಲಾಗಿದೆ. 477 ವೆಂಟಿಲೇಟರ್ಗಳ ಪೈಕಿ 402 ವೆಂಟಿಲೇಟರ್ ಮಾತ್ರ ಆಸ್ಪತ್ರೆಗಳಲ್ಲಿ ಅಳವಡಿಕೆ ಮಾಡಲಾಗಿದೆ. ಉಳಿದಲ್ಲಿ ಈತನ ಮನೆಗೆ ತಗೊಂಡೋಗಿ ವೆಂಟಿಲೇಟರ್ ಜಾಯಿಂಟ್ ಮಾಡಿ ಇಟ್ಕೊಂಡು ಗೊತ್ತಿಲ್ಲ. ಆದ್ರೆ ವೆಂಟಿಲೇಟರ್ ಪೂರೈಕೆದಾರರಿಗೆ 71 ಕೋಟಿಯಲ್ಲಿ 68 ಕೋಟಿ ಮೊತ್ತ ಪಾವತಿಸಲಾಗಿದೆ. ಕೇವಲ 402 ವೆಂಟಿಲೇಟರ್ ಮಾತ್ರ ಅಳವಡಿಕೆಗೆ ಮಾಡಲಾಗಿದೆ ಎಂಬ ಅಭಿಪ್ರಾಯ ಕೂಡ ವ್ಯಕ್ತವಾಗ್ತಾ ಇದೆ.
ಇವಾಗ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ದೀಪ್ತಿ ತೋಳ್ಪಾಡಿ, ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ದೀಪ್ತಿ, ಏನಿದು ಗೋಲ್ಮಾಲ್ ಸದ್ಯ ಈಗ ಈ ಒಂದು ವರದಿಯಲ್ಲಿ ಈ ತರ ಬ್ರಹ್ಮಾಂಡ ಭ್ರಷ್ಟಾಚಾರ ಮೇಲ್ನೋಟ ಕಂಡು ಬರ್ತಾ ಇದೆ?
ನಿಕೇಶ್ ಕೊಠಾರಿ, ಕಾಂಗ್ರೆಸ್ ಸರ್ಕಾರ ಮುಖ್ಯವಾಗಿ ಕೋವಿಡ್ ಹಗರಣದ ಬಗ್ಗೆ ಮಾತಾಡಿತ್ತು. ನಾವು ಕೋವಿಡ್ ಹಗರಣವನ್ನ ತುಂಬಾ ಗಂಭೀರವಾಗಿ ಪರಿಗಣಿಸಿದ್ದೀವಿ. ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಅವ್ಯವಹಾರ ನಡೆದಿದೆ. ಜೊತೆಗೆ ನೂರಾರು ಮಂದಿ ಇದರಲ್ಲಿ ತೀರ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಸಾವಿರಾರು ಮಂದಿ ಕಷ್ಟಪಟ್ಟಿದ್ರು. ಆ ರೀತಿಯ ಕೋವಿಡ್ ಭ್ರಷ್ಟಾಚಾರವನ್ನ ಹಿಂದಿನ ಬಿಜೆಪಿ ಸರ್ಕಾರ ಮಾಡಿತ್ತು ಅಂತ ಹೇಳಿ ಆರೋಪವನ್ನ ಮಾಡಿತ್ತು. ಕೇವಲ ಆರೋಗ್ಯ ಇಲಾಖೆ ಮಾತ್ರವಲ್ಲ, ವೈದ್ಯಕೀಯ ಶಿಕ್ಷಣ ಇಲಾಖೆ ಕೂಡ ಕೋವಿಡ್ ಹಗರಣದಲ್ಲಿ ಭಾಗಿಯಾಗಿರುವಂತದ್ದನ್ನ ಖುದ್ದು ರಚನೆ ಮಾಡಿದ್ದಂತಹ ಸಮಿತಿ ಕುನ್ಹಾ, ನ್ಯಾಯಮೂರ್ತಿ ಮೈಕಲ್ ಡಿ ಕುನ್ಹಾ ಅವರು ಏನ್ ಸಮಿತಿ ರಚನೆ ಮಾಡಿತ್ತು ಸರ್ಕಾರ, ಆ ಒಂದು ಸಮಿತಿಯೇ ಇವಾಗ ಎಲ್ಲ ಡೀಟೇಲ್ಸ್ ನ ಕೊಟ್ಟಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ವೆಂಟಿಲೇಟರ್ ಖರೀದಿಯಲ್ಲಿ ದೊಡ್ಡ ಮಟ್ಟದ ಗೋಲ್ಮಾಲ್ ನಡೆದಿದೆ, ಅವ್ಯವಹಾರ ನಡೆದಿದೆ ಅಂತ ಹೇಳಿ ಇದೀಗ ಬಯಲಾಗಿದೆ. ಪ್ರಮುಖವಾಗಿ ಎರಡು ಕಂಪನಿಗಳ ಜೊತೆ ವೈದ್ಯಕೀಯ ಶಿಕ್ಷಣ ಇಲಾಖೆ ಡೀಲ್ ಅನ್ನ ನಡೆಸಿದೆ ಅನ್ನೋದು ಕೂಡ ಈ ಒಂದು ವರದಿಯ ಮೂಲಕ ತಿಳಿತಾ ಇರುವಂತದ್ದು. ಅಂದ್ರೆ ಒಂದೊಂದು ರೀತಿಯ ಒಂದೊಂದು ಲೆಕ್ಕವನ್ನ ಕೊಟ್ಟಿದ್ದಾರೆ. ತೋರಿಸಿರುವಂತದ್ದು ಇಷ್ಟು ವೆಂಟಿಲೇಟರ್ ನ ಖರೀದಿ ಮಾಡಿದ್ದೇವೆ, 173 ಕೋಟಿ ಮೌಲ್ಯದ 26 ಲಕ್ಷ ಮೊತ್ತದ ವೆಂಟಿಲೇಟರ್ ಪೂರೈಕೆಯನ್ನ ಮಾಡಿದ್ದೇವೆ ಅಂತ. ಆದ್ರೆ ನಂಬರ್ಸ್ ಮಾತ್ರ ಬೇರೆನೇ ರೀತಿ ಇದೆ. ದಾಖಲೆಗಳ ಪ್ರಕಾರ ಇವರು 477 ವೆಂಟಿಲೇಟರ್ಗಳನ್ನ ಖರೀದಿ ಮಾಡಿದ್ದೀವಿ ಅಂತ ತೋರಿಸಿತ್ತು ಆನ್ ಪೇಪರ್ಸ್. ಬಟ್ ಆಸ್ಪತ್ರೆಗಳಲ್ಲಿ ಚೆಕ್ ಮಾಡಿದಂತಹ ಸಂದರ್ಭದಲ್ಲಿ ಕೇವಲ 402 ವೆಂಟಿಲೇಟರ್ಗಳನ್ನು ಮಾತ್ರ ಅಳವಡಿಸಿರುವಂತದ್ದು. ಅಂದ್ರೆ ಉಳಿದಿರುವಂತಹ ಏನು ವೆಂಟಿಲೇಟರ್ಗಳನ್ನ ಅದರ ಒಂದು ಗೋಲ್ಮಾಲ್ ನಡೆದು ಅದರ ಒಂದು ಹಣವನ್ನ ದೋಚಿರುವಂತದ್ದು ಇಲ್ಲಿ ಗೊತ್ತಾಗ್ತಾ ಇದೆ. ವೆಂಟಿಲೇಟರ್ ಜೊತೆಗೆ ಎರಡು ಕಂಪನಿಗಳು, ಮುಖ್ಯವಾಗಿ ಎನ್ಕಾರ್ಟಾ ಫಾರ್ಮಾ ಹಾಗೆ ಸನ್ಜೆನ್ ಎಂಟರ್ಪ್ರೈಸಸ್, ಈ ಒಂದು ಕಂಪನಿಗಳ ಜೊತೆ ಅಧಿಕಾರಿಗಳು ಶಾಮೀಲಾಗಿ ಈ ರೀತಿಯ ದೊಡ್ಡ ಮೊತ್ತದ ಹಗರಣವನ್ನ ಮಾಡಿದ್ದಾರೆ ಅಂತ ಈ ವರದಿಯಲ್ಲಿ ಗೊತ್ತಾಗ್ತಾ ಇದೆ. ಜೊತೆಗೆ ವೈದ್ಯಕೀಯ ಶಿಕ್ಷಣ ಇಲಾಖೆಯ ನಿರ್ದೇಶಕರು ಹಾಗೆ ಅಧಿಕಾರಿಗಳು ಈ ಒಂದು ಹಗರಣದಲ್ಲಿ ಭಾಗಿಯಾಗಿರೋದ್ರಿಂದ ಅವರ ಮೇಲೆ ಗಂಭೀರವಾದಂತಹ ಕ್ರಮವನ್ನ ತಗೊಳ್ಬೇಕು ಅಂತಾನೂ ಕೂಡ ಶಿಫಾರಸನ್ನ ಮಾಡಲಾಗಿದೆ.
Okay, yes, thank you Deepti ನಿಮ್ಮೆಲ್ಲ ಮಾಹಿತಿಗೆ. ಕೋವಿಡ್ ಕಾಲದ ಮತ್ತೊಂದು ಹಗರಣ ಈಗ ಬಟಾ ಬಯಲಾಗ್ತಾ ಇದೆ. ಮೈಕಲ್ ಕುನ್ಹಾ ಸಮಿತಿಯ ವರದಿಯಲ್ಲಿ ಬಹಿರಂಗ ಆಗ್ತಾ ಇದೆ. ವೈದ್ಯಕೀಯ ಶಿಕ್ಷಣ ಇಲಾಖೆಯಲ್ಲೂ ಕೂಡ ಭ್ರಷ್ಟಾಚಾರ ನಡೆದಿದೆ. ವೆಂಟಿಲೇಟರ್ ಖರೀದಿಯಲ್ಲೂ ಕೂಡ ಭಾರಿ ಗೋಲ್ಮಾಲ್ ಆಗಿದೆ. ಮೆಡಿಕಲ್ ಕಾಲೇಜಿಗೆ ವೆಂಟಿಲೇಟರ್ ಖರೀದಿಯನ್ನು ಮಾಡಿದ್ರು. ರಿಪಬ್ಲಿಕ್ ಕನ್ನಡ ಬಳಿ ಕುನ್ಹಾ ಸಮಿತಿಯ ಎಕ್ಸ್ಕ್ಲೂಸಿವ್ ದಾಖಲೆ.
ಇದು ಕೇವಲ ಕೋವಿಡ್ ಸಂದರ್ಭದಲ್ಲಿ ಜನರನ್ನ ಉಳಿಸ್ತೀವಿ ಮಾಡ್ತೀವಿ ಅಂತ ಹೇಳ್ಕೊಂಡು ಸಾಕಷ್ಟು ಗೋಲ್ಮಾಲ್ ಕೂಡ ನಡೆದಿದೆ. ವೆಂಟಿಲೇಟರ್ ಖರೀದಿಯಲ್ಲೂ ಕೂಡ ಆಯ್ತು, ppe kit ಆಯ್ತು, ಮಾಸ್ಕ್ ಆಯ್ತು, ಏನು ಬಚ್ಚಿಲ್ಲ ಇವರು, ಎಲ್ಲದರಲ್ಲೂ ಕೂಡ ಗೋಲ್ಮಾಲ್ ನಡೆದಿದೆ ಅಂತ ಈಗ Michael Cunha ಸಮಿತಿಯ ವರದಿಯಲ್ಲಿ ಎಲ್ಲವೂ ಕೂಡ ಬಟಾ ಬಯಲಾಗ್ತಾ ಇದೆ. ನೋಡಿ, ಕೋವಿಡ್ ಕಾಲದಲ್ಲಿ ಇಡೀ ಜಗತ್ತೇ ಒಂದ್ ಲೆಕ್ಕದಲ್ಲಿ ಮಮ್ಮಲ ಮರ್ಗಿ ಹೋಯ್ತು. ಎಷ್ಟು ಜನ ಸಾವನ್ನಪ್ಪಿದ್ರು, ಆ ಸಾವಿನಲ್ಲೂ ಕೂಡ ದುಡ್ಡು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ರಾಜಕಾರಣಿಗಳು ಇನ್ನೆಂತ ಹೇಳ್ಬೇಕು ಹೇಳಿ. Michael Cunha ಅವರ ವರದಿಯಲ್ಲಿ ಇವೆಲ್ಲ ವಿಚಾರಗಳು ಕೂಡ ಬಹಿರಂಗ ಆಗಿದೆ. ಅವ್ರು ಹೇಳಿದ್ದು ಫಸ್ಟ್ ಟೈಮ್ ppe kit ಇರ್ಬೋದು, ಮಾಸ್ಕ್ ಇರ್ಬೋದು, ವೆಂಟಿಲೇಟರ್ ಅಲ್ಲೂ ಕೂಡ ವೆಂಟಿಲೇಟರ್ ಸಿಕ್ಕದೆ ಎಷ್ಟು ಜನ ಸಾವನ್ನಪ್ಪಿದ್ರು ನೋಡಿ. ಇದೆಲ್ಲವೂ ಕೂಡ ಈ ಸಮಿತಿ ಏನ್ ಡಾಕ್ಯುಮೆಂಟ್ ರೆಡಿ ಮಾಡಿ ಸರ್ಕಾರಕ್ಕೆ ಒಪ್ಪಿಸಿದೆಯಲ್ಲ, ಅದರಲ್ಲಿ ನಡೆದಿರುವಂತಹ ಬ್ರಹ್ಮಾಂಡ ಭ್ರಷ್ಟಾಚಾರವನ್ನ ಈಗ ಸರ್ಕಾರಕ್ಕೆ ಈ ಇಲಾಖೆ ಕೊಟ್ಟಿರುವಂತದ್ದು ಈ ಸಮಿತಿ. ನೋಡಿ, ಎಲ್ಲೆಲ್ಲಿ ಏನೇನಾಗಿದೆ, ಎಷ್ಟಕ್ಕೆ ppe kit ಅನ್ನ ತಗೊಂಡ್ ಬಂದ್ರು, ನಮ್ಮಲ್ಲಿ ಎಷ್ಟಕ್ಕೆ ಸಿಗ್ತಾ ಇತ್ತು, ಇವ್ರು ಚೈನಾದಿಂದ ಯಾಕೆ ತಗೊಂಡ್ ಬಂದ್ರು ಚೈನಾದಿಂದ, ಜೊತೆಗೆ ಈ ಮಾಸ್ಕ್ ಇರ್ಬೋದು, ಜೊತೆಗೆ ವೆಂಟಿಲೇಟರ್ ಸಮಸ್ಯೆ ಯಾವ ರೀತಿಯಾಗಿ ಉಲ್ಬಣಗೊಂಡಿತ್ತು, ಆ ಸಂದರ್ಭದಲ್ಲಿ ಎಷ್ಟು ಜನ ಸಾವನ್ನಪ್ಪಿದ್ರು. ಸೊ ಇವೆಲ್ಲವನ್ನು ಕೂಡ ಒಂದು ಸಮಿತಿ ಅಂತ ಮಾಡಿ ಆ ಸಮಿತಿಯಲ್ಲಿ ಅಧ್ಯಕ್ಷತೆಯನ್ನ Michael Cunha ಅವರು ವಹಿಸಿಕೊಂಡಿರುವಂತದ್ದು. ಆ ಸಮಿತಿಯ ಲೀಡರ್ ಈಗ ಪ್ರತಿಯೊಂದನ್ನು ಕೂಡ ಪಿನ್ ಟು ಪಿನ್ ಡೀಟೇಲ್ಸ್ ಅನ್ನ ಕಲೆ ಹಾಕಿ ಈಗ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಜೊತೆಗೆ ಈ ವೆಂಟಿಲೇಟರ್ ಖರೀದಿಯಲ್ಲೂ ಕೂಡ ಕೋಟಿ ಕೋಟಿ ರೂಪಾಯಿ ಲೂಟಿಯನ್ನ ಮಾಡಿದ್ದಾರೆ. ವೈದ್ಯಕೀಯ ಶಿಕ್ಷಣ ಇಲಾಖೆಯ ನಿರ್ದೇಶಕರೇ ಶಾಮೀಲಾಗಿದ್ದಾರೆ. ಈ ಹಗರಣದಲ್ಲಿ ಭಾಗಿಯಾದವರ ವಿರುದ್ಧ ಕ್ರಮಕ್ಕೆ ಶಿಫಾರಸು ಕೂಡ ಕೇಳಿ ಬರ್ತಾ ಇದೆ. ಎರಡು ಪ್ರಮುಖ ಪೂರೈಕೆದಾರರ ಮೇಲೆ ಸಮಿತಿಗೆ ಅನುಮಾನ ಕೂಡ ವ್ಯಕ್ತವಾಯಿತು. ಸಂಜೆನ್ ಎಂಟರ್ಪ್ರೈಸಸ್ ಹಾಗೆ ಎನ್ಕಾರ್ಟಾ ಫಾರ್ಮಾ ಮೇಲೆ ಶಂಕೆ ವ್ಯಕ್ತವಾಯಿತು. 173.26 ಕೋಟಿ ಮೊತ್ತದ ವೆಂಟಿಲೇಟರ್ ಪೂರೈಕೆ ಆಗಿದೆ. ವೆಂಟಿಲೇಟರ್ ಖರೀದಿ ದಾಖಲೆಗಳಲ್ಲ ಗೋಲ್ಮಾಲ್ ಬಯಲಾಗಿದೆ. ನೋಡಿ ಯಾವ ರೀತಿಯಾಗಿ ಇವರು ವೆಂಟಿಲೇಟರ್ ಖರೀದಿ ಮಾಡಿದ್ದಾರೆ, ಎಷ್ಟು ಕೋಟಿಗೆ. ಸಂಜೆನ್ ಎಂಟರ್ಪ್ರೈಸಸ್ ನಿಂದ ಒಟ್ಟು 71 ಕೋಟಿಯ 77 ಲಕ್ಷ ಮೊತ್ತದ 490 ವೆಂಟಿಲೇಟರ್ ಖರೀದಿ ಮಾಡಿದ್ರು. ಆದ್ರೆ ದಾಖಲೆಗಳ ಪ್ರಕಾರ 477 ವೆಂಟಿಲೇಟರ್ ಮಾತ್ರ ಪೂರೈಕೆ ಮಾಡಲಾಗಿದೆ. 477 ವೆಂಟಿಲೇಟರ್ಗಳ ಪೈಕಿ 402 ವೆಂಟಿಲೇಟರ್ ಮಾತ್ರ ಆಸ್ಪತ್ರೆಗಳಲ್ಲಿ ಅಳವಡಿಕೆ ಮಾಡಲಾಗಿದೆ. ಉಳಿದಲ್ಲಿ ಈತನ ಮನೆಗೆ ತಗೊಂಡೋಗಿ ವೆಂಟಿಲೇಟರ್ ಜಾಯಿಂಟ್ ಮಾಡಿ ಇಟ್ಕೊಂಡು ಗೊತ್ತಿಲ್ಲ. ಆದ್ರೆ ವೆಂಟಿಲೇಟರ್ ಪೂರೈಕೆದಾರರಿಗೆ 71 ಕೋಟಿಯಲ್ಲಿ 68 ಕೋಟಿ ಮೊತ್ತ ಪಾವತಿಸಲಾಗಿದೆ. ಕೇವಲ 402 ವೆಂಟಿಲೇಟರ್ ಮಾತ್ರ ಅಳವಡಿಕೆಗೆ ಮಾಡಲಾಗಿದೆ ಎಂಬ ಅಭಿಪ್ರಾಯ ಕೂಡ ವ್ಯಕ್ತವಾಗ್ತಾ ಇದೆ.